ಅವ್ನ ಹೆಂಡತಿ ಎಲ್ಲ ಮಾಡ್ತಾವನೆ.
ರಕ್ಷಿತನ್ಗೋಸ್ಕರನಾದ್ರೂ ಇದನ್ನೆಲ್ಲ ಮಾಡ್ತಾವನಲ್ಲ, ನಮ್ಮ ಮನೆ ಸ್ವಲ್ಪ ಚೇಂಜ್ ಮಾಡ್ಬೇಕು. ನಮ್ಮ ಅಮ್ಮ ಎಷ್ಟು ಸಲ ಬಡ್ಕೊಂತ ಇದ್ರು ಗೊತ್ತಾ?
ಸುಮಾರಾಗದೆ ಕಣೆ.
ಏ ಚೆನ್ನಾಗೇ ಆಯ್ತು. ಅಂಡ್ ಈ ಬುಕ್ ಯಾರಾದ್ರೂ ಓದಿದ್ರೆ ಕಮೆಂಟ್ ಮಾಡಿ ಆಯ್ತಾ?
ಯಾಕೆ ಅಡುಗೆ ಮನೇಲಿ ಬಲ್ಪ್ ಹಾಕಿಲ್ಲ?
ಸೊ ಈ ಬೇಳೆ ಸಾಂಬಾರು ಮಾಡಿಬಿಟ್ಟು ಜೊತೆಗೆ ಬಜ್ಜಿ ಆ ಥರ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Friends, welcome back to my channel. ನಾನು ನಿಮ್ಮ Ramya_V_Naveen. ಈಗ ನಮ್ಮ ಅಮ್ಮನ ಮನೆಯಲ್ಲಿ ಪೇಂಟಿಂಗ್ ಕೆಲಸ ನಡೀತಾ ಇದೆ. ಆ್ಯಕ್ಚುಲಿ ಇವತ್ತು ಟೂ ಬೆಡ್ರೂಮ್ಸ್ ಮತ್ತು ಕಿಚನ್ಗೆ ಏನೋ ಪೇಂಟ್ ಮಾಡೋದಕ್ಕೆ ಬರ್ತಾರೆ ಅಂತ ಹೇಳ್ತಾ ಇದ್ರು. ಸೊ ಮಾಡಿದಾರ ಏನಾಗಿದೆ ಅಂತ ನೋಡೋಣ, ನನ್ನ ಕಡೆಯಿಂದ ಏನಾದರೂ ಸ್ವಲ್ಪ ಹೆಲ್ಪ್ ಮಾಡೋಕ್ಕಾದರೆ ಮಾಡೋಣ ಅಂತ ಬಂದೆ. ಆ್ಯಕ್ಚುಲಿ ನನಗೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು ಕೆಲಸ ಮಾಡಿ. ಸೊ ಅಮ್ಮ ನೋಡಿ ಫುಲ್ಲು ಕಿಚನ್ ಎಲ್ಲ ಇರೋದನ್ನೆಲ್ಲ ತೆಗೆದು ಹಾಲಲ್ಲಿ ಇಟ್ಕೊಂಡು ಫುಲ್ಲು ಪೇಂಟ್ ಮಾಡಿಸೋದಕ್ಕೆಲ್ಲ ರೆಡಿ ಮಾಡಿಕೊಂಡು ಮಾಡಿಸ್ತಾಯಿದ್ರು. ತುಂಬಾ ರಿಸ್ಕಿ ಅಂತ ಅನಿಸುತ್ತೆ ಈ ಕೆಲಸ, ಈ ಪೇಂಟ್ ಮಾಡಿಸೋದು, ಮನೆ ಧೂಳು ತೆಗೆಯೋದು, ಕ್ಲೀನಿಂಗ್ ಇದೆಯಲ್ಲ, ತುಂಬಾ ಎಫರ್ಟ್ ಹಾಕಿ ಕೆಲಸ ಮಾಡಬೇಕು. ಟೈಮ್ ಕೂಡ ಬೇಕಾಗುತ್ತೆ ಅದೇ ಥರ. ಅದರಲ್ಲೂ ಮಕ್ಕಳಿರೋ ಮನೇಲಂತೂ ಸಿಕ್ಕಾಪಟ್ಟೆ ಕಷ್ಟ. ನಮ್ಮ ಅಥರ್ವ ಆರ್ಯ ದೊಡ್ಡವರಾಗೋವರೆಗೂ ನಮಗೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಇದು ರೋಡ್ ಮುಗೀತಾ?
ಈ ರೂಮ್ ಮುಗೀತು, ಮೇಲ್ರೂಮು ಇದು ಹೊಡಿಬೇಕು.
ಎಲ್ಲೋದ ಅವನು?
ಜೋಪನ ಇದು ಇಟ್ಕೊಂಬಿಡ್ತು ನನ್ನ ತಲೆಗೆ ಪಟ್ಟಂತ ಇಟ್ಕೊಂಬಿಡ್ತು ಈ ಕಾಲು ಬೊಗ್ಗು.
ಎಲ್ಲೋದ?
ಅವನೆಲ್ಲೂ ಬಣ್ಣ ತರಕ್ ಹೋದ, ಇನ್ನೂ ಪೇಂಟ್ ಬೇಕಂತೆ.
ಅಪಾಕ್ಸಿ ಅಂದರೆ ಮಧ್ಯಕ್ಕೆ ಹಾಕೋಲ್ಲ ಅದು.
ನಮ್ಮದು ಕೆಳಗಡೆ ಹಾಕ್ಸಿಲ್ವ ನೀನು?
ಅದು ಹಾಕಬೇಕು ಅಂದರೆ ಗ್ಯಾಪ್ ಕೊಡಬೇಕು ಟೈಲ್ಸಲ್ಲಿ.
ಕೊಟ್ಟಿರ್ಲಿಲ್ವಾ? ಕಿಚನ್ ಆಗಿದ್ಯಾ?
ಇದು ಅಪಾಕ್ಸಿ ಹಾಕೋದು ಏನಕ್ಕೆ ಗೊತ್ತಾ? ಕೆಳಗಡೆಗೆ ನೀರು ಹೋಗ್ಬಾರ್ದು ಅಂತ.
ಹ್ಞೂ ಸೊ ನೀವು ನೋಡ್ತಾ ಇರ್ಬೋದು, ಆ್ಯಕ್ಚುಲಿ ಪೇಂಟ್ ಕಲರ್ ಚೇಂಜ್ ಮಾಡಿಸಿದ್ದಾನೆ ಶಿವು. ಮುಂಚೆ ಪಿಂಕ್ ಇತ್ತಲ್ವ ಇಲ್ಲಿ, ಪಿಂಕಿ ಪಿಂಕಿ ಅಂತ ಪಿಂಕಿ ಇತ್ತು.
ಪಿಂಕಿ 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 ಪಿಂಕಿ
ಇದು ಆ್ಯಕ್ಚುಲಿ ನಮ್ಮ ಮನೆಗೆ ಇದೇ ಕಲರ್ ತಾನೆ. ಟೀ ಬೇಕಾ Naveen?
ಕುಡಿ ಒಂದು ಸ್ವಲ್ಪ.
ಏನು ನಿಮ್ ತಮ್ಮ ಅಣ್ಣ ಮಿಂಚಿಸ್ತಾವನೆ ಮನೆಯ.
ಯಾವ ಥರ? ಹಾ ನೋಡು, ಈಗ ಎಂಟಿ ಬರ್ತಾಳೆ ಅಂತ ಹೆಂಗ್ ಮಾಡ್ತವನೆ ಮನೇನ. ಅದೇ ಗಂಡ್ಮಕ್ಳಿಗೆ ಜೋಶ್ ಬರೋದು ಹಂಗೇನೆ, ಮದ್ವೆ ಆಯ್ತಾ ಇದೀನಿ ಅಂತ ಅಂದಾಗ. ಆ ಏನಾಯ್ತಮ್ಮ ಲೈಟು ಅಲ್ಲಿ ಇದ್ರದ್ದು?
ಮನ್ಸಕ್ಕೆ ಪಾಲಿದೆ ಆ ಕಾರ್ಪೆಂಟ್ರು ನಮ್ಮ ಬಿಲ್ಡರ್ ಕೊಟ್ಟು ನಂಬರ
ಅದಕ್ಕೂ ಪಾಲಿಸ್ ಹಾಕ್ಸಾನಂತೆ ಮಂಚಕ್ಕೂ
ಶಿವು ಇಲ್ಲ ಕಣೋ.
ತಾಸಿಗೂ ಬಣ್ಣ.
ಎಲ್ಲೋದ?
ಈ ರೂಮ್ ಇನ್ನೂ ಕಂಪ್ಲೀಟ್ ಆಗಿಲ್ವಾ?
ಬಣ್ಣ ತರಕ್ಕೆ.
ಹಾ
ಈ ರೂಮ್ ಇನ್ನೂ ಕಂಪ್ಲೀಟ್ ಆಗಿಲ್ವಾ?
ರಮ್ಯಾ, ಅದೇನೋ ಯೂಟ್ಯೂಬ್ ಇದಾಕೋರೆ ನಿಮ್ಮಮ್ಮ ಹಾಡು.
ಏನಕ್ಕೂರ ನಾನು ಯಾರೋ ಇದಾರೆ ಅಂತ ಅನ್ಕೊಂತ ಇದ್ದೆ.
ನಾನುವೇ ಏ ಅದು ಆಫ್ ಮಾಡೋದು ಇದೆಲ್ಲ ಬೀರ ಗೀರ ಮೇಲೆ ಇಟ್ಟಿರ್ಬೇಕು.
ಎಲ್ಲಿಟ್ಟಿದ್ಯಮ್ಮ ಫೋನ್ನ?
ರಮ್ಯಾ ಚೆನ್ನಾಗಿ ಕಾಣ್ತೈತಲ್ವಾ?
ಹಾ,
ಒಂಥರ ಡಾರ್ಕ್ ಕಲರ್ ನೋಡು.
ಆಕ್ಚುಲಿ ಏನಾಗ್ಬಿಟ್ಟಿತ್ತು ಅಂದ್ರೆ, ಸ್ವಲ್ಪ ಆ ಪಿಂಕ್ ಇತ್ತಲ್ಲ ಗೋಡೆ ಸ್ವಲ್ಪ ವಸ್ತಿ ಬಂದ್ಬಿಟ್ಟು ಇದಾಗ್ಬಿಟ್ಟಿತ್ತು.
ಕ್ರಾಯ ಅದು ಆ ಕಡೆ ಇದೆಲ್ಲ ಫಿಲ್ಮ್.
ಆ ಹಾ, ಈಗ ಜೋಶು ಫ್ರೆಂಡ್ಸ್ ನೋಡಿ.
ಮನೆ ಒರ್ಸಿದ್ರಾ?
ಫ್ರೆಂಡ್ಸ್ ಏನ್ ಗೊತ್ತಾ, ಹೆಂಡತಿ ಬರ್ತಾಳೆ ಅಂತ ಅಂದಾಗ ಯಾವ ತರ ಜೋಶ್ ಬರುತ್ತೆ ನೋಡಿ. ಬರೀ ಏನೋ ಹೇಳಿದ್ವಿಯಪ್ಪ ಕೆಲಸ ಮಾಡ್ಕೊಳ್ಳೋ ಶಿವು ಮಾಡ್ಸು ಅಂತ ಅಂದ್ರೆ ನಾನು ತಲೆನೇ ಕೆಡ್ಸ್ಕೊಂಡಿರ್ಲಿಲ್ಲ. ಇವಾಗ ಏನ್ ಫುಲ್ಲು ಮನೇನ ಮಿಂಚಿಸ್ಬೇಕು ನನ್ನ ಹೆಂಡತಿ ಬರೋಷ್ಟ್ರಲ್ಲಿ ಅಂತ ಅಂದ್ಬಿಟ್ಟು ನೋಡಿ ಹೆಂಡತಿಗೋಸ್ಕರ ಏನೆಲ್ಲ ಮಾಡ್ತಾ ಇದ್ದಾನೆ ನನ್ನ ತಮ್ಮ ಅಂತ. ಅದ್ ನಿಜ ಅಲ್ವಾ ನವೀನ್? ಅಂದ್ರೆ ಸ್ಟಾರ್ಟಿಂಗು ಎಲ್ಲ ಹಂಗೆ, ನನ್ ಗಂಡನೂ ಹಂಗೆ ಏನ್ ಇಂಪ್ರೆಸ್ ಮಾಡೋರು, ಈಗ ಏನು ಇಲ್ಲ. ನನಗೆ ಏನಾರು ಹೇಳಿದ್ರು ಮಾತು ಕೇಳಲ್ಲ.
ಹಾ, ಮಾತು ಕೇಳಲ್ವಾ?
ಕೇಳ್ ಕೇಳ್ತಾರೆ ಕೇಳ್ತಾರೆ.
ಹಾ,
ತಾಸಿಗೂ ಬಣ್ಣ ತಾಸಿ ಮೇಲ್ಗಡೆ ಬಣ್ಣ
ಹಾ
ಮೇಲ್ಗಡೆ ತಾರ್ಸಿಗೂ ಬಣ್ಣ.
ಹೊಡ್ಸೋದು.
ಹಾ ಹಾ.
ಹ್ಞೂ, ತಾಸಿ ಕೆಳಗೆ ಕೇಳ್ಬಾರ್ದು ಅಂತ.
ಅದು ನೀರು ಕುಡಿಬಾರ್ದು ಅಂತ ಅದು ಒಡಿಸ್ಬೇಕು ಕಣದ್ ಬನ್ನಿ.
ಅಮ್ಮ, ನಿಮ್ಗೆ ಈ ಬೆಳವಣಿಗೆ ನೋಡಿ ಏನ್ ಅನ್ನಿಸ್ತಾ ಇದೆ?
ಏನಿಲ್ಲ, ನನ್ನ ಮಗ ಬೆಳವಣಿಗೆ ಅವನೇ.
ಹಾ, ರಕ್ಷಿತನ್ಗೋಸ್ಕರನಾದ್ರೂ ಇದನ್ನೆಲ್ಲ ಮಾಡ್ತಾವನಲ್ಲ.
ಅವನ ಹೆಂಡತಿ ಮನೆ ಎಲ್ಲ ಮಾಡ್ತಾವನೆ.
ನಮ್ಮ ಮನೆ ಸ್ವಲ್ಪ ಚೇಂಜ್ ಮಾಡ್ಬೇಕು. ನಮ್ಮ ಅಮ್ಮ ಎಷ್ಟು ಸಲ ಬಡ್ಕೊಂತ ಇದ್ರು ಗೊತ್ತಾ, ಲೋ ಅದ್ ಮಾಡ್ಸೋ ಇದ್ ಮಾಡ್ಸೋ, ಮನೆ ಒಳಗಡೆ ಪೇಂಟೆ ಮಾಡ್ಸಲ್ಲ ಅಂತಿದ್ದ ಅವನು.
ಹ್ಮ್. ಅಯ್ಯೋ, ನನ್ನ ಮಾತು ನನ್ನ ಮಾತು ಕೇಳ್ತಾನೆ.
ಅಮ್ಮ ನಾನು ಹೊರಗಡೆ ಅಷ್ಟೇ ನಾನು ಮಾಡ್ಸೋದು, ಈಗ ನಾನು ಪೇಂಟ್ ಮಾಡ್ಸಲ್ಲ ಅಂತಿದ್ದವನು. ಯಾವ ದೇವ್ರ ಅದೇನ್ ಜ್ಞಾನ
ಇಲ್ಲೆಲ್ಲ ಯೆಲ್ಲೋ ಕಲರ್ ಇತ್ತು, ಅಲ್ಲ ಲೈಟ್ ಎಲ್ಲೋ ಇತ್ತು.
ನಾನು ಅವನು ಡಿಸ್ಕಸ್ ಮಾಡ್ದು ಒಂದಿನ,
ಮನೆಗೆ ಒಂಥರ ವೈಬ್ ಇದು. ಏನಂತ?
ಏನು ಗೊತ್ತಾ ರಮ್ಯಾ?
ಮೇಲ್ಗಡೆ ಬಣ್ಣ ಹೊಡೆಸ್ಬಿಡಪ್ಪ ಎಲ್ಲಕ್ಕೂ. ಇಲ್ಲ ಕಣಮ್ಮ, ನನ್ನ ಹತ್ರ ದುಡ್ಡಿಲ್ಲ, ಹಂಗೆ ಹಿಂಗೆ ಅಂತಿದ್ದವನು ಕಾಸ್ಟ್ಲಿ ಬಣ್ಣನೇ ಹೊಡೆಸ್ತು.
ಹ್ಮ್ ಅದು ಏನಾಗುತ್ತೆ ಗೊತ್ತಾ, ಒಂದು ಕೆಲ್ಸಕ್ಕೆ ನಾವು ಕೈ ಹಾಕಿದಾಗ ಅದ್ ಹಂಗೇನೆ ಹೋಗ್ತಾ ಹೋಗ್ತಾ ಅದು ಮಾಡ್ಸೋಣ ಇದು ಮಾಡ್ಸೋಣ ಅಂತ ಅನ್ಕೊಂಡ್ ಮಾಡ್ತಾರೆ.
ಇಲ್ಲ, ಇನ್ನೊಂದೇನು ಗೊತ್ತಾ, ಈಗ ಇವನ್ ಮನೆ ಕಟ್ಟಿ ಆಲ್ರೆಡಿ ಆರು ವರ್ಷ ಆಯಿತು.
ಹ್ಮ್
ಐದು ವರ್ಷಕ್ಕೊಂದ್ಸಲ ಪೇಂಟ್ ಮಾಡಿಸ್ಲೇಬೇಕು.
ಅಪ್ಪ ನನ್ಗೆ ನೆನ್ಸ್ಬೇಡ ಸುಮ್ನಿರು, ನಿಜ ನೆನ್ಸ್ಕೊಂಡ್ರೆ ದುಡ್ಡು ಖರ್ಚು ಮಾಡೋರ್ಗೇನೆ ಅಲ್ವಾ ಆ ಭಯ ಆಗೋದು.
ಹ್ಞೂ, ಭಯ ಆಗೋದು ಹೌದು.
ನೋಡಿ ಮಾಡಿಸ್ಬೇಕಂತ ಅನ್ಸುತ್ತೆ.
ಏನು ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಮುಗ್ದೋಗತ್ತಾ?
ನಮ್ಮನೆಗೆ ಈಗ ನಮ್ಮನೆಗೆ ಪೇಂಟ್ ಮಾಡಿಸ್ಬೇಕು ಅಂದ್ರೆ ಒಂದ್ ಐದು ವರ್ಷ ಬಿಟ್ಟು.
ಲಕ್ಷ ಬೇಕು
ಅಣ್ಣ ರೊಚ್ಚಿಗೆದ್ಬಿಟ್ಟವನೆ.
ನಾನ್ ಅಷ್ಟೊಂದೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ ಗುರು. ಈಗ
ನಮ್ಮದು.
ಇದೆಲ್ಲ ತೊಳೆದಿರೋ ಪಾತ್ರೆಗಳು ಇದೆಲ್ಲ, ಇದನ್ನೆಲ್ಲ ಏನ್ ಗೊತ್ತಾ, ನಾಳೆ ಈಗ ಕಿಚನ್ನು ಮತ್ತೆ ಟೂ ಬೆಡ್ರೂಮ್ಸ್
ಎಲ್ಲ ಹೊಸಿ ರೂಮ್ ಹಾಕ್ಬಿಟ್ಟು ಅಲ್ಲೇ
ಇದು ಯಾಕೆ ಹಿಂಗೆಲ್ಲ ಪಾತ್ರೆಗೆ ಸೀರೆ ಮುಚ್ಚಿದ್ದೀರಿ?
ಏ ಇದೆಲ್ಲ ವಾಶ್ ಆಗಿರೋದು, ತೊಳೆದಿರೋದು. ಈಗ ಮಾರ್ಲಮಿ ಹಬ್ಬ ಬಂತಲ್ಲ ಅವಾಗೆಲ್ಲ ತೊಳೆದಿರೋದು.
ದೊಡ್ಡ ದೊಡ್ಡ ಯಾಕೆ ಸುಮ್ಮನೆ.
ಹಾಗಾಗಿ ಇದನ್ನ ಹಂಗೆ ಧೂಳಾಗತ್ತೆ ಅಂತ. ಈಗ ಎರಡು ರೂಮ್ಸ್ ಆಗಿದೆ, ಕಿಚನ್ ಆಗಿದೆ, ಈ ಮಧ್ಯ ಇದು ಆಗಿದೆ ಅಲ್ವಾ,
ಅದು ಆಗಿದೆ
ಹ್ಮ್.
ಈ ಮಧ್ಯ ಇದಾಗಿದೆ. ಇದೊಂದೇ ತಾನೇ ನಾಳೆ?
ಇದೊಂದು ಸ್ಟೋರ್ ರೂಮು.
ಹಾ, ಇನ್ಯಾವುದು?
ಆಮೇಲೆ ನಾಳೆ ಇರ್ಬೋದು.
ಅಯ್ಯೋ, ಈ ಮದ್ವೆಗಳು ಒಂದಾದ್ರೂ
ಅಷ್ಟೇ.
ಬಚ್ಚಲ್ ಮನೆ, ಬಚ್ಚಲ್ ಮನೆ,
ಸಾಕು.
ಸ್ನಾ ಸ್ನಾನದ ಮನೆ, ಸ್ಟೋರ್ ರೂಮು, ಹಾಲು.
ಅದೆಲ್ಲ ಬಿಡು, ಸ್ನಾನದ ಮನೆ ಅದೆಲ್ಲ ಏನ್ ಮಾಡ. ಈ ಒಟ್ನಲ್ಲಿ ಇಲ್ಲಿರೋದನ್ನ ಈಗ ಖಾಲಿ
ಸ್ನಾನದ ಮನೆ, ದೇವ್ರ ಮನೆ.
ನಿಮಗೆ ಏನು
ಇರೋದು ಇರೋದು.
ಅಯ್ಯೋ, ಒಂದಿನ
ಮೇಯ್ನ್ ಆಗಿ ನಿಮಗೆ ಕಿಚನ್ ಬಿಟ್ಕೊಡ್ಬೇಕು, ಬಿಟ್ಕೊಟ್ಟವ್ರೆ ಅಷ್ಟೇ.
ಹ್ಮ್
ಕಿಚನ್ ಇನ್ನೂ ಮುಗ್ದಿಲ್ಲ, ಸ್ಟೋರ್
ಅಲ್ಲ,
ಊಟ ಆ ಅಲ್ಲ, ಸ್ಟೋರ್ ರೂಮ್ ಸಪ್ರೇಟ್ ಬಿಡಿ ಅದು.
ರೂಮ್ದು. ಸ್ಟೋರ್ ರೂಮ್ ಇನ್ನೂ ಆಗಿಲ್ಲ.
ಅದೊಂದ್ ಸಪ್ರೇಟ್ ಮಾಡ್ಕೋಬೇಕು.
ಸ್ಟೋರ್ ರೂಮು ಆಮೇಲೆ ಇನ್ನೊಂದು ಕಿಟಕಿ.
ಈಗ ಇದನ್ನೆಲ್ಲ ಖಾಲಿ ಶಿಫ್ಟ್ ಮಾಡೋದಿಲ್ಲಿ
ಒಂದು ಕೆಲಸ ಮಾಡಿ, ಬತ್ತಿದಂಗೆ ಸ್ಟೋರ್ ರೂಮ್ಗೆ ಹೊಡಿಸ್ಬಿಡಿ ನಾಳೆಗೆ.
First store room
First store room
ಈ ಪಾತ್ರೆ ಎಲ್ಲ ತೆಗ್ದು ಮೇಕ್ ಹಾಕೊಂಡ್ಬಿಡ್ತೀನಿ. ಅವರೆಲ್ಲ ಹಾಲಲ್ಲಿ ಹೊಡಿತಾ ಇದ್ರೆ ನನ್ನ ಕೈಲಿ ಆದಷ್ಟು ನಾನು ಪಾತ್ರೆ ತೊಳ್ಕೊತೀನಿ. ಈ ನಾಡಿದ್ದು ತಿರ್ಗಾ ತಾರ್ಸಿ ಹೊಡಸ್ತಾನಂತಲ್ಲ ಕೆಳಗಡೆಗೆ, ನನ್ನ ಕೈಲಾದಷ್ಟು ನಾನು ತೊಳಿತಾ ಇರ್ತೀನಿ.
ಹೌದು. ಹ್ಮ್ ಹ್ಮ್ ಹೌದು. ಈಗ ನಾಳೆಗೆ ಈಗ ಇದೆಲ್ಲ ಮೇಲ್ಗಡೆಗ
ತಾರ್ಸಿಗೆ
ಹ್ಞೂ, ಮೇಲ್ಗಡೆಗೆ ಹಾಕ್ಬಿಡೋದ ಪಾತ್ರೆಗಳು.
ಈ ಹಾಸಿಗೆ ಇದೆಲ್ಲ
ಇದನ್ನ ಹಂಗೇನೆ ರೂಮ್ ಗಿಡ್ಬೇಕು ಈಗ ಅರ್ಜೆಂಟ್ಗೆ. ಪಾಲಿಶ್ ಮಾಡಿಸ್ತಾರಂತಲ್ಲ ಮಂಚನ.
ಹಾ, ಪಾಲಿಶ್ ಮಾಡ್ಸಿದ್ರೆ ಮತ್ತೆ ಅದು ಹಾಸಿಗೆ ಎಲ್ಲ ತೆಗ್ದಿಡ್ಬೇಕಲ್ಲ.
ಈಗ ಎಲ್ಲದ ಕಾರ್ಪೆಂಟರ್ ನಂಬರ್ ಇಸ್ಕೊಳ್ಳಿ ಅಂದ, ಇಸ್ಕೊಂಡೆ.
ಇಲ್ಲಿ ನಮಗೆ ಬಟ್ಟೆ ಒಗೆಯಕ್ ಜಾಗ ಬೇಕಲ್ಲ,
ಮಧ್ಯದಲ್ಲಿ ಎಲ್ಲಾದ್ರೂ ಹೇಳ್ಕೊಂಡ್ರಾಯ್ತು.
ತಗೊಂಡೋಗಿ ಒಂತ ಕೇಳೋರು.
ಅವಳೇನಿ ಏನು ಅವಳು ಸಿಟಿ ಹುಡುಗಿ, ಜ್ಯೂಸ್ ಜ್ಯೂ ಟೀ ಎಲ್ಲ ಎಲ್ಲಿ ಕುಡ್ತಾಳೆ ಅವಳು?
ಏ, ಅದ್ ಯಾವ್ದೋ ಕೊರಿಯರ್ ಬಂತಂತಲ್ಲ ನಂದು.
ಜ್ಯೂಸಲ್ಲಿ ಕುಡಿ, ಜ್ಯೂಸ್ ಕುಡಿತಾಳೆ.
ಯಾರು ಹೇಳಿದ್ರು ಟೀ ಸಿಟಿಯವ್ರು ಟೀ ಕುಡಿಯೋದಿಲ್ಲ ಅಂತ ಅಂದ್ಬಿಟ್ಟು?
ಏ ಎಲ್ಲ ಕುಡಿತಾರೆ, ಅದ್ರ ಯಾರು ಅಡಿಕ್ಟ್ ಆಗಿರ್ತಾರ ಅವ್ರು ಕುಡಿತಾರೆ, ಅಡಿಕ್ಟ್ ಆಗದೆ ಇರೋರು.
ಆ, ನಾವು ಹಳ್ಳಿ ಅವ್ರೇನೆ ಗೊತ್ತಾ, ನಾನು ಹುಟ್ಟಿದ ಹಳ್ಳಿಲೇನೆ ನಾಲ್ಕು ವರ್ಷದ ನಾನು ಹೇಳ್ತೀನಿ.
ಅಲ್ಲ ಆಗಲ್ಲ, ಯಾವುದೋ ಯಾವುದೋ ಮೂವಿಲಿ ಯಾವುದೋ ಯಾವುದೋ ಮೂವಿಲಿ ನೀವು ಸಿಟಿ ಜನ, ನೀವೆಲ್ಲಿ ತಿಂತೀರಿ, ನೀವು ಪಿಜ್ಜಾ ಬರ್ಗರ್ ತಿನ್ನೋದು ಅಂದ್ಬಿಟ್ಟು ಎಲ್ಲವನ್ನು ಕೊಡ್ಬೇಕು.
ಹಳ್ಳಿ ಸಿಟಿ ಅಂತಲ್ಲ ಅವ್ಳು ಕುಡ್ದೇ ಇಲ್ಲ ಅವಳು ಟೀನ.
ಹಾ, ನಾಲ್ಕು ವರ್ಷದ ತನಕ ನಾವು ಆಕ್ಚುಲಿ ಹಳ್ಳಿಲೇ ಇದ್ದಿದ್ದು.
ಅದೇನೋ ಜಾಸ್ತಿ ತಿಂತಾಳ ಮಾತ್ರ.
ನಾನು ಹುಟ್ಟಿದ್ದು, ನಾನು ಹುಟ್ಟಿದಾಗ ಹಳ್ಳಿಲೇ ಇದ್ದೆ, ಹಾಸ್ಪಿಟಲಲ್ಲಿ ಹುಟ್ಟಿದ್ದು, ಹುಟ್ಟಿದಾಗ ಹಳ್ಳಿಲೇ ಇದ್ದೆ.
ಎಲ್ ಕೆ ಜಿ ತಂದು ಹಾಕಿದೀನಿ ನೀನ.
ಎಷ್ಟನೇ ಇಸ್ವಿ ಅಂತಲೇ ಹೇಳ್ಬಿಡು.
ಆ, ಈಗ ನಾನು ಹುಟ್ಟಿದ್ದು ತೊಂಬತ್ತೈದರಲ್ಲಿ, ಅಂದ್ರೆ ಈಗ ನನಗೆ ಮೂವತ್ತು ವರ್ಷ ಆಯ್ತಾ. ನಾಲ್ಕು ಅಂದ್ರೆ ನನ್ ಸ್ಕೂಲ್ ಕರೆಕ್ಟಾಗಿ ಎಲ್ ಕೆ ಜಿ ನಾಲ್ಕು ವರ್ಷಕ್ಕೆ ಸೇರಿಸ್ಬೇಕಲ್ಲ, ಆವಾಗ ಸ್ಕೂಲ್ಗೆ ಅಡ್ಮಿಷನ್ ಮಾಡೋ ಟೈಮಲ್ಲಿ ನಮ್ಮನ್ನ ಮೈಸೂರಿಗೆ ಕರ್ಕೊಂಡು ಬಂದಿದ್ದು. ನಾಲ್ಕು ವರ್ಷ ಇದ್ದಾಗ ಮೈಸೂರಿಗೆ ಬಂದು ನಾವು ಸೆಟಲ್ಡ್ ಆಗಿದ್ದು.
ಇಪ್ಪತ್ತಾರು ವರ್ಷ ಆಗಿದೆ.
ಅವಾಗಿಂದ ಹಾ ಮೈಸೂರು, ಮೈಸೂರು ಅಂದ್ರೆ ಅದು ನಮ್ಮೂರು. ಮೈಸೂರಲ್ಲಿ ಇಪ್ಪತ್ತಾರು ವರ್ಷದಿಂದ ಮೈಸೂರಲ್ಲೇ ಇದ್ದೀನಿ, ಇಲ್ಲೇ ಇರಬೇಕು.
ಆದರೂ ಫ್ರೆಂಡ್ಸ್, ಯಾವ್ದಾರು ಕರ್ಕೊಂಡೋಗಿ ಗಲ್ಲಿಗೆ ಬಿಟ್ರಿ ನಾನು ಗಲ್ಲಿಗೆ ಹೋಗಕ್ಕೆ ಬರಲ್ಲ.
ಗೊತ್ತಿರಲ್ಲ. ಆಮೇಲೆ ಇನ್ನೊಂದು ಹೆಂಗ್ ಗೊತ್ತಾ, ಕಾರಲ್ಲಿ ಅಷ್ಟೊಂದು ಟ್ರಾವೆಲ್ ಮಾಡ್ತೀನಲ್ವಾ, ನವೀನ್ ಡ್ರೈವ್ ಮಾಡ್ತಾ ಇದ್ರೆ ನಾನಂತೂ ರೂಟ್ ಏನು ನೋಡ್ಕೊಳಲ್ಲ. ನಾನು ಮೊಬೈಲ್ ನೋಡಿದ್ರೆಲ್ಲ ಫುಲ್ ಬ್ಯುಸಿ ಇರ್ತೀನಿ. ನಾನೇ ಸೆಲ್ಫ್ ಡ್ರೈವ್ ಮಾಡ್ಬೇಕು ಅಂದ್ರೆ ನಂಗೆ ಗೊತ್ತಿರ್ಬೇಕು.
ಸೆಲ್ಫ್ ಡ್ರೈವಲ್ಲಿ ಹೇಳ್ತೀನಿ ಕೇಳಿ, ಆಫೀಸ್ಗೆ ಹೋಗೋದು ಗೊತ್ತು, ಇಲ್ಲಿ ಅವ್ರ ಅಕ್ಕನ ಮನೆಗೆ ಹೋಗೋದು ಗೊತ್ತು, ಅದು ಬಿಟ್ಟರೆ ಬೇರೆ ಯಾವ್ದಾರು ಕೇಳಿದ್ರೆ ಅದ ಅದೆಲ್ಲಿ ಬರುತ್ತೆ.
ನಮ್ಮ ಲೇಔಟಲ್ಲಿ ಓಡಾಡಿದ್ದೀನಿ ಅಷ್ಟೇ, ಅದು ಬಿಟ್ಟು ಬೇರೆ ಎಲ್ಲ ಚಿಕ್ಕ ಹಳ್ಳಿಲಿ ಒಂದ್ ಎರಡ್ ಮೂರ್ ಸಲ ಹೋಗಿದ್ದೀನಿ ಕಾರ್ ತಗೊಂಡು, ಅಷ್ಟೇ ಹೋಗಿರೋದು.
ಹ್ಞೂ
ಇನ್ನೆಲ್ಲೂ ಹೋಗಲ್ಲ ನಾನು. ನಂಗೆ ಬೇರೆ ಎಲ್ಲೋ ಹೋಗಕ್ ಟೈಮ್ ಎಲ್ಲ ಐತೆ.
ಈಗ ರಾ ಈಗ ತಡಿ, ಎಕ್ಸಾಂಪಲ್ ರಾಮಸ್ವಾಮಿ ಸರ್ಕಲ್ಗೆ ಹೋಗ್ಬೇಕು ಅಂದರೆ ಹೆಂಗೆ ಹೋಯ್ತೀಯ ಈ ಮನೆಯಿಂದ?
ಏ ಹೋಗ್ ಸುಮ್ನೆ, ನಂಗೆ ಅದನ್ನೆಲ್ಲ ಕೇಳ್ಬೇಡ. ಅಮ್ಮ ಇದೆಲ್ಲ ಮೇಲ್ಗಡೆಗೆನಾ? ಆ ಇಲ್ಲಿರೋ ಪಾತ್ರೆಗಳೆಲ್ಲ ಮೇಲೆ ತಾನೆ?
ಏನಪ್ಪ ಅವೆಲ್ಲ ಸಾಮಾನೆಲ್ಲ ನೀವು ಸುತ್ಕೋಬೇಕು.
ಓ ಅಮ್ಮ ನೀನ್ ಬಾಳ
ನಾನೊಂದು ಹೇಳ ನಿಂಗೆ, ಎಷ್ಟು ವರ್ಷದಿಂದ ಮೈಸೂರಲ್ಲಿ ಇದೀವಿ ಅನ್ನೋದು ಮುಖ್ಯ ಅಲ್ಲ, ಮೈಸೂರು ಬಗ್ಗೆ ಎಷ್ಟು ತಿಳ್ಕೊಂಡಿದ್ದೀವಿ ಅನ್ನೋದು ಮುಖ್ಯ.
ಈ ಅಡ್ಗೆ ಪಡ್ಗೆ ಒಂಚೂರು ಅಕ್ಕಿ ಪಕ್ಕಿ ಹಾಕೊಳ್ಳೋದು, ಟೀಪಾಯ್ ಮಡಗಂತವು ನಾಳೆ ಕಗ್ಗಿತಾವೆಲ್ಲ ಹಾಕವು.
ಸರಿ ಆಯ್ತು. ಇವೆಲ್ಲ ಏನು, ಇವೆಲ್ಲ ಶಿಫ್ಟಾ? ಇಲ್ಲಿ ನೋಡಿ ಚೀಲದಲ್ಲಿರೋದು ಇದು ಇವನ ಹಾಕೊಳ್ಳೋದು, ಇದೆಲ್ಲ ತೊಳೆಯಕ್ಕೆ ತಾನೆ.
ಹ್ಞೂ, ಅದು ಇಲ್ಲದೆ ತುಂಬ್ಕೋಬೇಕು. ಅದು ತೊಳಿ ಬಿಡವ ಮಡ್ಗದ ಏನಾರು ತಿನ್ನಕ್ ಮಾಡಕ್ಕೆ.
ಟೀ ಏನಾಯ್ತು?
ಈಗ ಏನ್ ಅಡ್ಗೆ ಮಾಡ್ಕೊಂಡಿದೀರಾ?
ಯಾವ ಅಡ್ಗೆ ಹೋಟ್ಲ್ಗೆ ಇವತ್ತು
ಟೀ ಏನು ಮಾಡಿದ್ರಿ?
ಹಾ
ಟೀ ಏನು ಮಾಡಿದ್ರಿ?
ಟೀ ಈಗ ಸಂಜೆಲಿ ಇಟ್ಟಿದ್ದೀನಿ.
ಇಟ್ಟಿದ್ರ ಅಲ್ಲ, ಓಡೋದ್ರಲ್ಲ ಆಫ್ ಮಾಡೋಕ್ಕೆ ಅದಕ್ಕೆ.
ಓ ನಿಂತು ನಿಂತು ಬೆಳಗ್ಗೆಯಿಂದ ನಮ್ಮನೇಲಿ ಮಾಡ್ಸಕ್ ಕೂತ್ಕೋತೀನಿ ಒಂಚೂರು ಕಾಲೆತ್ತು.
ಬಾರೆ ಕುತ್ಕೋ
ಏನ್ ಇಷ್ಟು ಉದ್ದ ನೀನೇ ಇಟ್ಕೊಂಡಿದ್ಯಲ್ಲ, ಇದೇನೇನೋ ತಂದಿಟ್ಟವನಲ್ಲ.
ಬಾರೆ. ಅದೇನೋ ಉಜ್ಜಕ್ಕೆ ತಂದಿಟ್ಟವನೆ, ಇದೇನೋ
ನನ್ ಕೊರಿಯರ್ದ ಏನೋ ಬಂದೈತಿ ಇರಿಪ ತೋರಿಸ್ತೀನಿ.
ಇದೇನೋ ಏ ಸಕ್ಕರೆ ತಂದಿಟ್ಟವನು ಇಲ್ಲಿ, ತಗೊಂಡಿಲ್ಲ ಒಳಗೆ.
ಅಮ್ಮ ಒಂದ್ ಬುಕ್
ಇದು ಉಜ್ಜಕ್ಕೆ ಕಣೆ, ನೆಲ ಗಿಲ ಇದಕ್ಕೆ ಬಿದ್ದರೆ ಪೇಂಟ್ ಬೀಳ್ತದಲ್ಲ.
ನವೀನ್ ಇಲ್ಲಿ ನೋಡಿ, ಒಂದು ಫ್ಲಿಪ್ಕಾರ್ಟ್ ತುಂಬಾ ಝೂಮ್ ಅಲ್ಲಿ ತೋರಿಸ್ಬೇಡ, ಇಷ್ಟು ಅಪ್ಪ ಕಾಣಿಸ್ತೀನಿ ಆಮೇಲೆ ನಾನು. ಏನ್ ರಮ್ಯಾ ಅವ್ರು ಇಷ್ಟಪ್ಪ ಆಗ್ಬಿಟ್ಟವ್ರೆ ಅನ್ಕೊಂಡ್ಬಿಟ್ರೆ.
ಎಲ್ಲ ಫುಲ್ ಹೋಟ್ಲೆ ಕಡೆ ಒಂಥರ ಗ್ಯಾಸ್ ಹೋಟ್ಲ್ ಊಟ.
ಅಮ್ಮ ಬೆಳಿಗ್ಗೆ ಏನ್ ತಿಂದ್ರಿ?
ಬೆಳಿಗ್ಗೆ ಇಡ್ಲಿ ಅವ್ರ ಮನೆ ಕೋಳಿ ಸಾರಿತ್ತು ಒಂಚೂರು.
ಸೇಮ್ ಪಿಚ್, ನಾವು ಅದನ್ನೇ ಮಾಡಿದ್ವಿ ಇಡ್ಲಿ.
ನೀವು ಇಡ್ಲಿ ಎಲ್ಲಿ ತರ್ಸ್ಕೊಂಡ್ರಿ?
ಹ್ಞೂ, ಇಡ್ಲಿ ಕೋಳಿ ಸಾರು ತಗೊಂಬಂದ.
ನಾವು ನಾವು ಇಡ್ಲಿ ತಂದಿದ್ದು.
ಮಧ್ಯಾಹ್ನ ನಾನು ಊಟನೇ ಮಾಡಿಲ್ಲ.
ಆದರೆ ನಾನು ಇಡ್ಲಿ ತಂದಿಲ್ಲ, ತಂದಿರೋ ಇಡ್ಲಿ ಅಲ್ಲೇ ಇವೆ.
ಇಡ್ಲಿ ಬಾತು ಬೆಳಗ್ಗೆ
ಓ
ಏ ನೋಡು,
ಬಾತು
ಏ ಹೊರಗಡೆ ಹೋಗಿ ಸುಮಾರಾಗದೆ ಕಣೆ.
ಚೆನ್ನಾಗೈತ?
ಉದ್ನೋಡೆ ಬೆಳಗ್ಗೆ ಮಾಮೂಲಿ ವಡೆ.
ಏ ಚೆನ್ನಾಗೇ ಐತೆ, ಚೆನ್ನಾಗೇ ಐತೆ. ಎಷ್ಟು ಲೆಂತ್ ಎಷ್ಟು ಬರುತ್ತೆ ನೋಡ್ತೀನಿ.
ಹಾಕ್ ಸ್ವಲ್ಪ ಹಿಂದೆ ಹೋಗು.
ನೋ ಇಶ್ಯೂಸ್ ಅಲ್ವಾ?
ಹ್ಞೂ
ಪಿಂಕ್ ಇದೊಂದು ಬುಕ್ ಮಾಡಿದ್ದೆ. ಏನು ಗೊತ್ತಾ, ಈ ಅರ್ಜೆಂಟ್ಗೆ ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರೆ ಸುತ್ತದೈತಲ್ಲ, ಈ ಆಫ್ಲೈನಲ್ಲಿ ಕರೆಕ್ಟಾಗಿ ಸಿಗೋದೇ ಇಲ್ಲ, ನಂಗೆ ಅದೇ ಬೇಜಾರು.
ನನಗೊಂದು ಸ್ವಲ್ಪ ಬುಕ್ ಮಾಡೆ.
ಹ್ಞೂ ಆ್ಯಂಡ್ ಇದು ಒಂದು ತುಂಬಾ ಏನು
ನೀನು ತರ್ಸ್ಕೊತೀರ ಹಂಗೆ ನನಗೂ ಮೇ. ಎಷ್ಟು ಬುಕ್ ಮಾಡಿದ್ಯಾ?
ತಗಪ್ಪ,
ಇಡೀ ಇಲ್ಲಿ ತರ್ತೀನಿ.
ಏ ಇದು ಡ್ರೆಸ್ ಅಲ್ಲ, ಶಿವುಗಿದು ಪೇ ಮಾಡಬೇಕು ನಾನು.
ಇದು ಹೆಟ್ಬಿಡಿ ಕಣಪ್ಪ, ಕಟ್ಲೆಟ್ ಇಟ್ಟಿದ್ದೀನಿ ನೋಡಪ್ಪ ಹೆಂಗೆ
ಓಕೆ ಓಕೆ ಓಕೆ.
ಆ್ಯಂಡ್ ಈ ಬುಕ್ ಯಾರಾದರೂ ಓದಿದ್ರೆ ಕಮೆಂಟ್ ಮಾಡಿ ಆಯಿತಾ.
ಯಾಕೆ ಅಡುಗೆ ಮನೇಲಿ ಬಲ್ಪ್ ಹಾಕಿಲ್ವಾ
ಬಲ್ಬ್ ಹಾಕಿದ್ರೆ ಬಿಚ್ಕೊಂಡಿರ ಕರೆಂಟ್ ಹೋಗಿರೋದಕ್ಕೆ
ಎಸ್, ಹೇಳಿ ಹೋಗು ಕಾರಣ.
ಈಗ ಹೋಗ್ತೀವನೋ ಗೊತ್ತಿಲ್ಲ.
ಈ ಬುಕ್ ಬಗ್ಗೆ ತುಂಬ ಜನ ರಿವ್ಯೂ ಕೊಟ್ಟಿದ್ದಾರೆ ಆ್ಯಂಡ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅಂದ್ಬಿಟ್ಟು.
ರಮ್ಯಾ?
ಹಾಂ, ಸೀರಿಯಸ್ಲಿ ನಂಗೆ ಓದಬೇಕು ಅಂತ ಅನ್ನಿಸ್ತು.
ನಿನಗೆ ಯಾವಾಗ ಈಗ ಓದೋ ಕ್ರೇಜ್ ಬಂತು?
ಇದೇ ಅಲ್ಲ ಇನ್ನೊಂದು ನೆಲೆ ಅಂತ ಅಂದ್ಬಿಟ್ಟು ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದೀನಿ, ಫ್ಲಿಪ್ಕಾರ್ಟಲ್ಲಿ ಮಾಡಿರೋದು ಅದು. ಅದರಲ್ಲಿ ಯಾಕೋ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು, ಸೊ ತರಿಸಿದ್ದೀನಿ.
ಯಾವುದೋ ಒಂದು ಸಾಂಗ್ ಐತೆ ಅಲ್ವಾ, ಹೇಳಿ ಹೋಗು ಕಾರಣ,
ಕಾರಣ ಇವ್ರು ರವಿ ಬೆಳಗೆರೆ ಅವ್ರು ಬರ್ದಿರೋದು.
ಇವ್ರದ್ದು ನೈಂಟಿ ನೈನ್ ಮೂವಿದೇನೋ?
ಹ್ಞೂ, ರವಿ ಬೆಳಗೆರೆ ಅವ್ರು ಬರ್ದಿರೋದು.
ಹಾಂ,
ತುಂಬ ಜನ ರಿವ್ಯೂ ಕೊಟ್ಟಿದ್ದಾರೆ ಆ್ಯಂಡ್ ತುಂಬ ಹಾಂ ಚೆನ್ನಾಗಿದೆ ಅಂತ.
ಯಾಕೆ ನಿಮ್ಮನೆ ಎಲ್ಲ ಕ್ಲೀನ್ ಮಾಡಿದ್ರಾ?
ಸೊ ಅದಕ್ಕೆ ಈ ಬುಕ್ಸ್ನ ತರಿಸಿದ್ದೀನಿ.
ನಮ್ಮನೆ ಡೀಪ್ ಕ್ಲೀನ್ ಆಗೋಗಿದೆ.
ಇದು ಓದಬೇಕು, ಇವತ್ತೇ ಸ್ಟಾರ್ಟ್ ಮಾಡ್ತೀನಿ ಆ್ಯಕ್ಚುಲಿ ಈ ಬುಕ್ನ.
ಹ್ಮ್ ನಿನ್ ಮಗ ಸಾಕಾಗ್ಬಿಟ್ಟವಳೆ, ಸಾಕು ಮಾಡ್ಬಿಟ್ಟಾರ ಇಬ್ರು.
ಹಾಂ ಹೌದಾ, ಹೋಗ್ಬೇಕೀಗ ಕರ್ಕೊಬರಕ್ಕೆ.
ಎಲ್ಲ ಬೆಳಿಕಮ್ಮ ಬೆಳಿಕಮ್ಮ ಬೆಳಿಕೊಬಾರ್ದಾಗಿತ್ತು ಬೆಳಗ್ಗೆ ಅಂತನೂ ಅಂತಿದ್ಲು.
ಏನು ಮಾಡ್ತಿದ್ದೆ ನೀನು? ನಿನ್ನ ಮೇಲ್ ಕಳ್ಸಿದ್ನಂತಲ್ಲ ಫೋನ್ ಕೊಟ್ಬಿಟ್ಟು, ಚೆನ್ನಾಗಿ ಫೋನ್ ನೋಡಿದ್ಯಾ?
ಏ ಚೆನ್ನಾಗಿ ಫೋನ್ ಹೊಡೆ, ಚೆನ್ನಾಗಿ ನಿದ್ದೆ ಹೊಡೆದಿದ್ದೀನಿ.
ಹಾ ಮತ್ತೆ
ಕಣ್ಣಿಗೆ ನನ್ಗೆ ಯಾಕೋ ಆ ಹೋಟ್ಲ್ ಊಟ ತಿಂದಿದ್ಕು, ಬಿಸಿ ಬಿಸಿ ನೀರು ಸ್ನಾನ ಮಾಡಿದ್ಕು ಅದಕ್ಕೂ ನಿದ್ದೆ ಬಂದಿದೆ ಗೊತ್ತಾಗ್ಲಿಲ್ಲ.
ಹಾ
ಹಂಗೆ ಸುಮ್ಮ ಮನ್ಗೆ ಬಿಟ್ಟಿದ್ದೆ ಕಾಟ್ ಮೇಲೆ. ಕೆಲಸ ಏನೋ ಮಾಡ್ಲ, ಆಮೇಲೆ ಎದ್ದು ಬಂದೆ.
ಓ ಸರಿ,
ಆಗ್ತದೆ ಸದ್ಯಕ್ಕೆ ಊಟ ತಗೊಂಬಂದು ಕೊಟ್ಟ ಶಿವು, ರೆಸ್ಟ್ ಮಾಡಮ್ಮ ಅಂತ.
ಊಟ ತಿಂದೆ.
ಮಧ್ಯಾಹ್ನನೂ ಹೋಟ್ಲೂಟನಾ?
ಹ್ಞೂ, ಈಗಲೂ ಹೋಟ್ಲೂಟನೇ,
ಸಬಾಸ್.
ಬೆಳಗ್ಗೆಯಿಂದನೂ ಹೋಟ್ಲೂಟನೇ.
ಈಗ ನಮ್ದೇನಂದ್ರೆ ನಾವು ಅದೇ ಅನ್ನ ಮಾಡ್ಕೊಂಡ್ವಿ, ಮೊಸರು ಇತ್ತು, ಅದಕ್ಕೆ ಒಂಚೂರು ಸಾಂಬಾರಿತ್ತು.
ಹ್ಞೂ,
ನಾನು ಮಧ್ಯಾಹ್ನ ತಿನ್ಲೇ ಇಲ್ಲ, ನಂಗೆ ತಿನ್ನಕ್ಕೆ ಏನು ಆಗ್ಲೇ ಇಲ್ಲ.
ಸಾಂಬಾರು ಚೆನ್ನಾಗಿ ಮಾಡಿದ್ಲಲ್ವಾ?
ಹ್ಞೂ ಚೆನ್ನಾಗಿತ್ತು.
ನಾನು ಊಟ ಮಾಡಿದ್ದು ಈಗ ಸಂಜೆ ಐದು ಗಂಟೆಲಿ ಮಾಡಿದ್ದು ನಾವು. ನಮ್ಮ ಕೆಲಸ ಮುಗ್ದಿದೆ ಐದು ಗಂಟೆ.
ನಾವು ಊಟ ಮಾಡಿದಾಗ ಈಗ ಒಂದ್ ಎರಡು ಹೊತ್ತು ತಿನ್ಸಿದ್ರು ನವೀನ್ ಅಷ್ಟೇ.
ಹ್ಞೂ, ಬಾತು ಮಧ್ಯಾಹ್ನ ತಂದಿದ್ದು ಚಪಾತಿ ಬಾತು ಮಸಾಲೆ ದೋಸೆ, ಮಧ್ಯಾಹ್ನ ಉದ್ನೊಡೆ
ಇನ್ನು ರಾತ್ರಿಗೆ ಹ್ಮ್ ಏನ್ ಬಾಕ್ಸು? ಹಾ ನಮ್ದು.
ಎತ್ಕೊಂಡೋಗಿ ಇಟ್ಕೊಳೈತೆ.
ಏನು ಬಾಕ್ಸ್ ಅದು?
ನಿಮ್ಮ ಮನೆದು ಕಣಪ್ಪ, ಊರ್ದು.
ಏ ಬಾಕ್ಸ್ ಕೊಟ್ಟಿದ್ದು ಅದಿಡು, ಅಲ್ಲಿ ಸೈಡಲ್ಲಿ ತಗೋಯ್ತೀವಿ. ಕಾರ್ ಇದೆ ಅಲ್ಲ.
ಮೇಲಿಟ್ಬಿಟ್ಟು ಬರ್ತೀಯಾ?
ಇದು ಯಾವ್ದೋ ತಿನ್ನಕ್ಕೆ ಅಂದ್ಬಿಟ್ಟು ತಂದಾಕ್ತಿವು.
ಏನ ಏನ
ನೀರು ಹಾಕೊಂಡು ಕುಡಿಯೋಕೆ ಅಂತ ಕುಡಿಲ್ವಿಲ್ಲ, ಏನೂ ಇಲ್ಲ.
Chia seeds.
ಹ್ಮ್.
ಅಯ್ಯಪ್ಪ ಅಮ್ಮ, ಈ ಕೆಲಸಗಳನ್ನೆಲ್ಲ ಯಾರಮ್ಮ ಕಂಡಿಡಿದ್ರು ಹಿಂಗ್ ಹಿಂಗೆಲ್ಲ ಮಾಡ್ಬೇಕು ಅನ್ನೋದನ್ನ?
ಏಯ್, ಧೂಳು ದುಂಬು ಅಂತ ಅದಲ್ಲ.
ಈ ಧೂಳೆ ಆಗ್ಬಾರ್ದಿತ್ತು, ಧೂಳೆ ಬರ್ಬಾರ್ದಿತ್ತು.
ಹ್ಮ್.
ಅದು ಎಷ್ಟೇ ವರ್ಷಗಳು, ಸಾವಿರಾರು ವರ್ಷಗಳಾಗಿದ್ರು ಈ ಧೂಳು ಅನ್ನೋದು ಬರ್ಬಾರ್ದಿತ್ತು, ಇರಬಾರ್ದಿತ್ತು. ಹಾಗೆ ಎಷ್ಟು ನೆಮ್ಮದಿಯಾಗಿರ್ತಿತ್ತು ದೇವ್ರೆ. ನನಗೆ ಯಾಕೋ ಎಗ್ ಫ್ರೈಡ್ ರೈಸ್ ತಿನ್ಬೇಕಂತ ಅನ್ನಿಸ್ತಾ ಇತ್ತು. ಸೊ ಹಾಗೆ ತಿನ್ಕೊಂಡು ಬರೋಣ ಅಂತ ಅನ್ಕೊತಾ ಇದ್ವಿ. ಹಾಗೆ ಫ್ಯೂಲ್ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಪೆಟ್ರೋಲ್ ಬಂಕಿಗೆ ಬಂದ್ವಿ. ಇದು ಆ್ಯಕ್ಚುಲಿ ಆಲ್ನಳ್ಳಿಲಿ ಇರೋದು. ಸೊ ಪೆಟ್ರೋಲ್ ಹಾಕ್ಸ್ಕೊಂಡು ಮನೆ ಹತ್ರ ಓಡಾಡೋದಕ್ಕೆಲ್ಲ ನನ್ನ ಕಾರ್ನೇ ಯೂಸ್ ಮಾಡೋದು. ಸೊ ಕೆಲವು ಸಲ ಅಷ್ಟೇ ನಾನು ಡ್ರೈವ್ ಮಾಡ್ತೀನಿ, ಮ್ಯಾಕ್ಸಿಮಮ್ ನವೀನ್ ಅವರೇ ಮಾಡ್ತಾರೆ. ಈಗ ನಾನು ಎಗ್ ಫ್ರೈಡ್ ರೈಸ್ನ ತೊಗೊಂಡೆ, ಜೊತೆಗೆ ಚಿಕನ್ ಲಾಲಿಪಪ್. ನಾವು ಏನು ಇದರಲ್ಲೂ ಏನು ಕಾರ್ತಿಕ್ ಮಾಸದಲ್ಲೂ ಕೂಡ ತಿಂತೀವಿ. ಯಾಕಂದರೆ ಕೆಲವ್ರಿಗೆ ಅದು ಬರುತ್ತೆ, ಕಾರ್ತಿಕ್ ಮಾಸದಲ್ಲಿ ತಿಂತಾರಾ ಅಂತ ಮೈಂಡಿಗೆ ಬರುತ್ತೆ. ಅದಕ್ಕೆ ನಾನೇ ಹೇಳ್ಬಿಡ್ತೀನಿ, ನಾವು ಶ್ರಾವಣ ಮಾಸನೇ ಆಗಲಿ ಕಾರ್ತಿಕ್ ಮಾಸನೇ ಆಗಲಿ ನಾನ್ ವೆಜ್ ಬಿಟ್ಟಿರಲ್ಲ, ನಾನ್ ವೆಜ್ ತಿಂತೀವಿ. ಸೊ ತಿಂದಿದ್ದಾಯಿತು. ಅದಾದಮೇಲೆ ಇಲ್ಲಿ ಡೈರಿ ಹತ್ರ ನನಗೆ ಏನು ಕ್ಯಾಶ್ಯೂ ಬರ್ಫಿ ತಿನ್ಬೇಕಂತ ಅನಿಸ್ತಾಯಿತ್ತು. ತುಂಬಾ ಇಷ್ಟ ನನಗೆ ಸ್ವೀಟ್ಸ್ ಅಂದ್ರೇ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ನವೀನ್ ತೊಗೊಬರ್ತೀನಿ ಅಂತ ಅಂದ್ಬಿಟ್ಟು ನಿಲ್ಲಿಸಿದ್ದಾರೆ. ನಾನು, ಅಥರ್ವ ಆ್ಯಂಡ್ ಆರ್ಯ ಮೂರು ಜನ ಕಾರಲ್ಲೇ ಇದ್ವಿ. ನನಗಿಷ್ಟ, ಮನೇಲಿ ಒಂದು ಬಾಕ್ಸ್ ತೊಗೊಬಂದರೂ ಕೂಡ ಅದು ಪೂರ್ತಿ ನಾನೇ ತಿಂದಿರ್ತೀನಿ. ಅದರಲ್ಲಿ ನವೀನ್ ಒಂದು ಎರಡು ಮೂರು ತಿನ್ ತಿನ್ಬೋದೇನೋ, ಆ ಥರ ತಿಂದರೆ ಮ್ಯಾಕ್ಸಿಮಮ್ ಒಂದು ತಿಂತಾನೆ, ಅವ್ನಿಗೆ ಅಷ್ಟೊಂದು ಸ್ವೀಟ್ಸ್ ಇಷ್ಟ ಆಗೋದಿಲ್ಲ. ಸೊ ನಾನೇ ಮ್ಯಾಕ್ಸಿಮಮ್ ತಿನ್ನೋದು. ಈಗ ನಾವು ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಆರ್ಯನ್ಗೆ ಆಲ್ರೆಡಿ ನಿದ್ರೆ ಬರ್ತಾ ಇದೆ, ಫುಲ್ಲು ನಿದ್ರೆಲೇ ಇದ್ದಾನೆ ಅವನು. ಹಾಗೆ ಈಗ ಮೂರು ಜನನೂ ಮಾತಾಡಿಕೊಂಡು, ನಮ್ಮ ಅಥರ್ವ ಅಂತೂ ಫುಲ್ ಆ್ಯಕ್ಟಿವ್ ಆಗಿರ್ತಾನೆ ಅವನು. ನಾವೆಷ್ಟೋ ತನಕ ಎಚ್ಚರ ಆಗಿರ್ತೀವಿ ಅಲ್ಲಿವರೆಗೂ ಎಚ್ಚರ ಇರ್ತಾನೆ. ಸೊ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೈಟ್ ಮನೆಗೆ ಹೋದ್ಮೇಲೆ ಏನು ವ್ಲಾಗ್ ಮಾಡಲಿಲ್ಲ. ಆರ್ಯ ನೋಡ್ತಾ ಇರ್ಬೋದು, ಸೀರಿಯಲ್ ಮಲ್ಕೊಂಡ್ರೆ ಮ್ಯಾಕ್ಸಿಮಮ್ ಎಂಟು ಗಂಟೆ ತನಕ ಮಲ್ಕೋತಾನೆ, ಇಲ್ಲಾಂದರೆ ಆರು ಗಂಟೆಗೆ ಎದ್ಬಿಡ್ತಾನೆ. ಸೊ ಆರು ಗಂಟೆಗೆ ಹಾಲು ಕುಡಿಯೋದಕ್ಕೆ ಅವ್ನಿಗೆ ಹಸ್ವ ಆಗುತ್ತಲ್ಲ, ಆಗ ಎದ್ದೇಳ್ತಾನೆ. ಹಾಲು ಕುಡಿದ್ಬಿಟ್ಟು ಮತ್ತೆ ಸೀರೆಗೆ ಮಲಗಿಸ್ಬಿಟ್ರೆ ಎಂಟು ಗಂಟೆ ತನಕ ಎದ್ದೇಳಲ್ಲ. ಸೊ ಅವ್ನು ಎದ್ದೇಳೋಷ್ಟರಲ್ಲಿ ನಾನು ಬ್ರೇಕ್ಫಾಸ್ಟ್ ಅದು ಇದು ರೆಡಿ ಮಾಡ್ಕೊಬೋದು. ಇವತ್ತು ಬ್ರೇಕ್ಫಾಸ್ಟಿಗೆ ಪುಳಿಯೋಗರೆ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡಿಟ್ಕೊತಾ ಇದ್ದೀನಿ. ಯೂಶ್ವಲಿ ಪುಳಿಯೋಗರೆಗೆ ಆನಿಯನ್ನ ಯೂಸ್ ಮಾಡಲ್ಲ, ಈರುಳ್ಳಿನ ಯೂಸ್ ಮಾಡದೆ ಮಾಡ್ತಾಯಿದ್ವಿ. ಬಟ್ ಈರುಳ್ಳಿನ ಯೂಸ್ ಮಾಡಿದ್ರೆ ಅದೊಂಥರ ಡಿಫ್ರೆಂಟ್ ಆಗಿರುತ್ತೆ. ಕೆಲವು ಸಲ ಯಾವಾಗಲೂ ಒಂದೇ ಥರ ಮಾಡ್ಕೊಳ್ಳೋದ್ರಿಂದ ಮಾಡ್ಕೊಳ್ಳೋದಕ್ಕಿಂತ ಈ ಥರನೂ ಒಂದು ಸ್ವಲ್ಪ ಚೇಂಜಸ್ ಇರಲಿ ಅಂತ ಅಂದ್ಬಿಟ್ಟು ಆನಿಯನ್ನ ಹಾಕ್ಬಿಟ್ಟು ಮಾಡ್ಕೊತೀನಿ. ಈಗ ಎಣ್ಣೆ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಮುಂಚೆನೇ ಈ ಕಡಲೆ ಬೀಜ ಏನಿರುತ್ತೆ, ಕಡಲೆ ಬೀಜ ಹಾಕ್ಬಿಟ್ಟು ಫ್ರೈ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಅದು ಚೆನ್ನಾಗಿ ಫ್ರೈ ಆಗಿ ಆಮೇಲೆ ಮಿಕ್ಸ್ ಮಾಡಿಕೊಂಡ್ರೆ ಅದೊಂಥರ, ಕೆಲವ್ರಿಗೆ ಕಡಲೆ ಬೀಜನೇ ಇಷ್ಟ ಆಗಲ್ಲ ಸಿಗೋ ಅಂಥದ್ದು ಮಧ್ಯ ಮಧ್ಯ. ಬಟ್ ಈ ಥರ ಮುಂಚೆನೇ ಎಣ್ಣೆಲಿ ಫ್ರೈ ಮಾಡಿ ಇಟ್ಕೊಂಡು ಆಮೇಲೆ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಎಣ್ಣೆಗೆ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಇದನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ನವೀನ್ಗೆ ಉದ್ದಿನಬೇಳೆ ಹಾಕೋದು ತುಂಬ ಇಷ್ಟ ಆಗುತ್ತೆ. ಚಿತ್ರಾನ್ನಕ್ಕಾದರೂ ಅಷ್ಟೇ ಅವರಿಗೆ ಉದ್ದಿನಬೇಳೆ ಹಾಕು, ಜಾಸ್ತಿ ಹಾಕು ಅಂತ ಕೇಳಿ ಹಾಕ್ಸ್ಕೊತಾರೆ. ಸೊ ಅದು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋವಂಥ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿನೂ ಒಂದೆರಡು ಹಾಕಿದ್ದೀನಿ. ಅದರ ಜೊತೆಗೆ ಸ್ವಲ್ಪ ಕರಿಬೇವು ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಸಿಪ್ಪೆ ಬಿಡಿಸಿ ಜಜ್ಜಿ ಇಟ್ಕೊಂಡಿರೋವಂಥ ಈ ಬೆಳ್ಳುಳ್ಳಿ ಇದಿಷ್ಟನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆ ಫ್ಲೇವರೇ ಒಂಥರ ಚೆನ್ನಾಗಿರುತ್ತೆ. ಪುಳಿಯೋಗರೆನ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಅವ್ರದ್ದೇ ಆದಂಥ ಒಂದು ಸ್ಟೈಲ್ ಇರುತ್ತೆ ಮತ್ತು ಡಿಫ್ರೆಂಟ್ ಟೇಸ್ಟ್ ಕೂಡ ಇರುತ್ತೆ. ಅದು ಬೇರೆ ಬೇರೆ ಥರ ಮಾಡ್ಕೊಬೋದು ಪುಳಿಯೋಗರೆನ. ಚಿಕ್ಕವರಿದ್ದಾಗಂತೂ ಪುಳಿಯೋಗರೆ ಅಂದರೆ ಪಂಚಪ್ರಾಣ. ಇತ್ತೀಚೆಗೆ ಯಾಕೋ ಇಷ್ಟ ಆಗ್ತಾ ಇರಲಿಲ್ಲ, ಬಟ್ ಈಗ ನಾನೊಂದು ಎರಡು ಸಲದಿಂದ ಮಾಡ್ತಾಯಿದ್ದೀನಿ, ಅದು ನನಗೆ ಇಷ್ಟ ಆಗ್ತಾಯಿದೆ ನಾನು ಮಾಡ್ತಿರೋ ಅಂಥದ್ದು ಪುಳಿಯೋಗರೆ. ನಮ್ಮಮ್ಮ ಮಾಡೋದು ಯಾಕೋ ಇತ್ತೀಚೆಗೆ ಅಷ್ಟೊಂದು ಪುಳಿಯೋಗರೆನೇ ಯಾಕೋ ಇಷ್ಟ ಆಗ್ತಿರ್ಲಿಲ್ಲ. ಬಟ್ ಈಗ ಮತ್ತೆ ಸ್ವಲ್ಪ ಈ ಥರ ಎಲ್ಲ ಮಾಡ್ಕೊಳ್ಳೋದ್ರಿಂದ ಪುಳಿಯೋಗರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಕರಿಬೇವು ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಕೊಬೇಕು. ಮಕ್ಕಳಿಗೂ ಅಷ್ಟೇ, ಈ ಲಂಚ್ ಬಾಕ್ಸ್ ಅಂತ ಬಂದಾಗ ರೈಸ್ ಐಟಮ್ ಏನಾದರೂ ಲಂಚ್ ಬಾಕ್ಸ್ ರೆಸಿಪೀಸ್ ಅಂದರೆ ಈ ರೈಸ್ ಐಟಮ್ಸು, ಈ ಬೇರೆ ಥರದ್ದೆಲ್ಲ ಸ್ವಲ್ಪ ಲಂಚ್ ಬಾಕ್ಸು ಕ್ಯಾರಿ ಮಾಡೋದಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಈ ರೈಸ್ ಐಟಮ್ಸ್ನೇ ನಾನು ಸರ್ಚ್ ಮಾಡ್ಕೊತಾ ಇರ್ತೀನಿ, ಏನೇನು ಮಾಡ್ಕೊಬೋದು ಲಂಚ್ ಬಾಕ್ಸ್ಗೆ ಅಂತ ಅಂದ್ಬಿಟ್ಟು. ಪೃಥ್ವಿನ್ ಕೂಡ ಇರ್ತಾನೆ ಬ್ರೇಕ್ಫಾಸ್ಟಿಗೆ, ನನಗೆ ಮತ್ತು ಅಥರ್ವಂಗೆ, ಪೃಥ್ವಿನ್ಗೆ ಮೂರು ಜನಕ್ಕೂ ಲಂಚ್ ಬಾಕ್ಸ್ಗೆ ನಾವು ತೊಗೊಂಡೋಗೋದ್ರಿಂದ ಸ್ವಲ್ಪ ರೈಸ್ ಐಟಮ್ಸ್ನೇ ಹುಡುಕ್ತಾ ಇರ್ತೀನಿ, ಯಾವ್ಯಾವ ಥರ ಮಾಡ್ಕೊಬೋದು ಏನು ಅಂತ ಅಂದ್ಬಿಟ್ಟು. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ಮೇಲೆ ಹುಣಸೆ ಹುಳಿನ, ಹುಣಸೆ ಹಣ್ಣನ್ನು ನೆನೆಸಿ ಇಟ್ಕೊಂಡಿದ್ದೆ, ಆ ಹುಣಸೆ ಹುಳಿನೂ ಕೂಡ ಮಿಕ್ಸ್ ಮಾಡಿಕೊಂಡು ಈಗ ಅದನ್ನು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಬೇಕು. ಇದಕ್ಕೆ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡೋದ್ರಿಂದ ಟೇಸ್ಟ್ ಕೂಡ ಒಂಥರ ಚೆನ್ನಾಗಿರುತ್ತೆ. ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಬೆಲ್ಲ ಪುಡಿ ಮಾಡಿಟ್ಕೊಂಡಿರೋಂಥ ಬೆಲ್ಲನ ಹಾಕ್ಕೊಬೇಕು. ಸೊ ಸಾಲ್ಟೆಲ್ಲ ಹಾಕ್ಕೊಂಡು ಅದಕ್ಕೆ ಏನು ಸ್ವಲ್ಪ ಅದು ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ ನಮಗೆ, ಅದು ಕುದಿ ಬರೋ ಅಂಥದ್ದು. ಆವಾಗ ನೋಡಿಕೊಂಡು ಪೌಡ್ರನ್ನ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಚೆನ್ನಾಗಿರುತ್ತೆ. ಪೌಡ್ರು ಹಾಕಿದ ತಕ್ಷಣ ಸ್ವಲ್ಪ ಒಂದೇ ಒಂದು ನಿಮಿಷ ಅಷ್ಟೇ, ಬೇಗ ಆಫ್ ಮಾಡ್ಕೊಂಬಿಡ್ಬೇಕು ಸ್ಟವ್ನ. ಆಫ್ ಮಾಡ್ಕೊಂಡಾದ್ಮೇಲೆ ಕೊತ್ತಂಬರಿ ಸೊಪ್ಪು, ಕಡಲೆ ಬೀಜ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಸಖತ್ತಾಗಿರುವಂಥ ಪುಳಿಯೋಗರೆ ರೆಡಿ ಆಗುತ್ತೆ. ಟ್ರೈ ಮಾಡಿ, ಈ ಥರ ಏನಾದರೂ ಮಾಡಲ್ಲ, ಈರುಳ್ಳಿ ಹಾಕಿ ಮಾಡಲ್ಲ ಅನ್ನೋರು ಒಂದ್ಸಲ ಟ್ರೈ ಮಾಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಳುಗಳು. ಸೊ ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೆ ಫಸ್ಟ್ ಥಾಟಿಗೆ ಬರೋದು, ಚಿಕ್ಕವರಿದ್ದಾಗ ನಮ್ಮ ಅಮ್ಮಂದಿರು ಹೀಗೆ ಯೋಚನೆ ಮಾಡ್ತಾರೆ, ಮಕ್ಕಳು ಯಾವುದನ್ನ ಇಷ್ಟಪಟ್ಟು ತಿಂತಾರೆ ಅನ್ನೋದು. ಇವಾಗ ನನಗೆ ಆ ಥರ ಬರ್ತಾ ಇರುತ್ತೆ, ನಾವು ಮನೇಲಿ ಮಾಡೋವಂಥ ಅಡುಗೆ ನನ್ನ ಹಸ್ಬೆಂಡ್ಗೆ ಇಷ್ಟ ಆಗುತ್ತಾ, ನನ್ನ ಮಕ್ಳಿಗೆ ಇಷ್ಟ ಆಗುತ್ತಾ, ಅವ್ರಿಗೆ ಇಷ್ಟ ಆದರೆ ನಮಗೆ ಖುಷಿ ಆಗುತ್ತೆ. ಸೊ ಈಗ ನಮಗೋಸ್ಕರ ಮಾಡ್ಕೊಳ್ಳೋದೆಲ್ಲ ಬಿಟ್ಬಿಡ್ಬೇಕು. ಮನೇಲಿರೋವಂಥ ಮಕ್ಕಳು ಮತ್ತು ಹಸ್ಬೆಂಡ್ ಅವ್ರಿಗೆಲ್ಲರಿಗೂ ಇಷ್ಟ ಆದರೆ ನಮಗೊಂಥರ ಖುಷಿ ಆಗುತ್ತೆ. ಮಾಡಿದ್ದಕ್ಕೂ ಇವತ್ತು ಚೆನ್ನಾಗಿತ್ತು ಅಡುಗೆ, ಬ್ರೇಕ್ಫಾಸ್ಟ್ ಚೆನ್ನಾಗಿತ್ತು ಅಂತ ಅವ್ರು ಖುಷಿಪಟ್ಟು ಇಷ್ಟಪಟ್ಟು ತಿಂದರೆ ಆಗ ಅಡುಗೆ ಮಾಡಿದವ್ರಿಗೂ ಒಂಥರ ಸಮಾಧಾನ ಆಗುತ್ತೆ. ಸೊ ಈಗ ಲಾಸ್ಟಲ್ಲಿ ಪುಳಿಯೋಗರೆ ಪೌಡರ್ ಟೆನ್ ಟೆನ್ ರುಪೀಸ್ದು ಎರಡು ಪೌಡರ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಒಂದು ನಿಮಿಷ ಕುದಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಮತ್ತು ನವೀನ್ಗೂ ಅಷ್ಟೇ, ಅವ್ರಿಗೂ ರೈಸ್ ಐಟಮ್ಸೇ ಜಾಸ್ತಿ ಇಷ್ಟ ಆಗೋದು. ಈ ದೋಸೆ ಇಡ್ಲಿ ಅಂತ ಅಂದರೆ ಅವ್ರು ತುಂಬ ದೂರ ಇರ್ತಾರೆ, ಅವ್ರಿಗೆ ಇಷ್ಟನೇ ಆಗೋದಿಲ್ಲ. ಏನೋ ಮಾಡಿದಾಳೆ ತಿನ್ನಬೇಕು ಅಂತ ತಿಂತಾರೆ. ಅದು ನನಗೆ ಮುಂಚೆನೇ ಗೊತ್ತಿರೋದ್ರಿಂದ ನಮ್ಮ ಮನೇಲಿ ಅವ್ರಿಗೋಸ್ಕರ ನಾನು ಏನು ಮಾಡಿಬಿಡ್ತೀನಿ ಅಂದರೆ ದೋಸೆ ಇಡ್ಲಿನ ನಾನು ಜಾಸ್ತಿ ಪ್ರಿಫರ್ ಮಾಡೋದಕ್ಕೆ ಹೋಗಲ್ಲ. ಅಥರ್ವಂಗೆ ದೋಸೆ ಅಂದರೆ ಇಷ್ಟ ಆಗುತ್ತೆ. ಬಟ್ ಇವಾಗ ಯಾವ ಥರ ಆಗ್ಬಿಟ್ಟಿದ್ದಾನೆ ಅಂದರೆ ಅವನು ಎಲ್ಲನೂ ತಿಂತಾನೆ. ಅದರಲ್ಲೂ ಪಾಲಕ್ ಚಪಾತಿ, ಚಪಾತಿ ಐಟಮ್ಸು ಅವನಿಗೆ ಈಗ ತುಂಬ ಇಷ್ಟಪಟ್ಟು ತಿನ್ನೋ ಅಂಥದ್ದು. ಸೊ ಅವನೇನು ಕೇಳ್ತಾನೆ ಅವನಿಗೆ ಅದನ್ನು ಮಧ್ಯ ಮಧ್ಯ ಮಾಡಿಕೊಡ್ತೀನಿ. ಇನ್ನು ಲಂಚ್ ಬಾಕ್ಸ್ಗಂತೂ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಏನು ಮಾಡ್ಕೊಂಡಿರ್ತೀವಿ ಅದ್ರ ಜೊತೆಗೆ ಈ ವೆಜಿಟೇಬಲ್ಸು ಅದು ಇದು ಸ್ವಲ್ಪ ಹಾಕ್ಕೊಂಡು ತಿನ್ಕೊಂಡು ಹೋದರೆ ಆಯಿತು. ಬೆಳಿಗ್ಗೆ ಹೊತ್ತು ಮಾಡೋದೇ ಒಂದು ದೊಡ್ಡ ಕಷ್ಟ ಆಗಿರುತ್ತೆ. ಅದರಲ್ಲೂ ಏನಂತಂದರೆ ಮಕ್ಕಳು ಸ್ವಲ್ಪ ಇಂಡಿಪೆಂಡೆಂಟ್ ಆಗಬೇಕು, ಅಲ್ಲಿವರೆಗೂ ನಿಜವಾಗ್ಲೂ ಕಷ್ಟ. ಅವ್ರು ಸ್ವಲ್ಪ ಇಂಡಿಪೆಂಡೆಂಟಾಗಿ ಅವ್ರವ್ರ ಕೆಲಸಗಳನ್ನ ಅವ್ರು ಮಾಡ್ಕೊಳ್ಳೋಂಗಾದಾಗ ನಮಗೂ ಸ್ವಲ್ಪ ವೆರೈಟಿ ವೆರೈಟಿ ಮಾಡ್ಕೊಳ್ಳೋದಕ್ಕೆ ಬಾಕ್ಸ್ಗೆಲ್ಲ ಟೈಮ್ ಆಗುತ್ತೇನೋ. ಬಟ್ ಅಟ್ ಪ್ರೆಸೆಂಟ್ ಹೇಳ್ತಾ ಇದ್ದೀನಲ್ಲ, ಒಂದು ತಿಂಡಿ ಅಂತ ಒಂದು ಲಂಚ್ ಅಂತ ಏನೋ ಮಾಡ್ಕೊಂಡು ಹೋದರೆ ಸಾಕು ಅನ್ನೋ ಥರ ಆಗ್ಬಿಟ್ಟಿದೆ. ಯಾಕಂದರೆ ಕೆಲವ್ರಿಗೆ ಅನ್ಸ್ಬೋದು ಯಾವಾಗಲೂ ಏನು ಹಿಂಗೆ ಹೇಳ್ತಾ ಇರ್ತಾರಲ್ಲ ಅಂತ. ಬಟ್ ವರ್ಕ್ ಮಾಡ್ತಿರೋರಿಗೆ, ವರ್ಕಿಂಗ್ ವಿಮೆನ್ಸ್ಗೆ ಅದ್ರದ್ದು ಕಷ್ಟ ಏನು ಅಂತ ಗೊತ್ತಿರುತ್ತೆ. ಮನೆ ಕೆಲಸ, ಮಕ್ಕಳು, ಅದರಲ್ಲೂ ಚಿಕ್ಕ ಚಿಕ್ಕ ಮಕ್ಕಳನ್ನ ಹ್ಯಾಂಡಲ್ ಮಾಡ್ಕೊಂಡು ಮೇಂಟೈನ್ ಮಾಡೋದಿದೆಯಲ್ಲ, ಅದು ಸ್ವಲ್ಪ ಕಷ್ಟನೇ. ಈಗ ಅಮ್ಮ ಹಂಗೆ ಅವ್ರಿಗೂ ಕೂಡ ಬಾಕ್ಸ್ ರೆಡಿ ಮಾಡಿದೆ. ಈಗ ಅಥರ್ವಂಗೆ ಬ್ರೇಕ್ಫಾಸ್ಟ್ ಹಾಕ್ಕೊಡ್ತಾ ಇದ್ದೀನಿ ತಿನ್ನು ಅಂತ ಅಂದ್ಬಿಟ್ಟು.
ಫ್ರೆಂಡ್ಸ್, ತಿಂಡಿ ಮಾಡಾಯಿತು. ಇವಾಗ ಏನು ಬೇಳೆ ಸಾಂಬಾರು ಕೂಡ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ತುಂಬ ಕ್ವಿಕ್ಕಾಗಿ ಮಾಡ್ಬೋದು ಈ ಬೇಳೆ ಸಾಂಬಾರು. ಯಾವುದೇ ಥರ ಮಸಾಲೆ ಅಂದರೆ ಈ ತೆಂಗಿನಕಾಯಿ ಇದೆಲ್ಲ ಏನೂ ಹಾಕದೆ ಮಾಡೋ ಅಂಥದ್ದು, ಅದಕ್ಕೆ ಅದನ್ನು ಮಾಡೋಣ ಅಂದ್ಕೊಂಡಿದ್ದೀನಿ. ಜಸ್ಟ್ ಒನ್ ಟೈಮ್ಗೆ ಮತ್ತು ಅಮ್ಮ ಅವ್ರಿಗೂ ಕೂಡ ಕೊಟ್ಟು ಕಳಿಸ್ಬೇಕು. ನೈಟ್ ಒಂದು ರಿಸೆಪ್ಷನಿಗೆ ಹೋಗೋ ಪ್ಲ್ಯಾನ್ ಇದೆ, ಅದೆಷ್ಟು ಇದಾಗಿ ಸಕ್ಸಸ್ಫುಲ್ ಆಗುತ್ತೆ ಅಂತ ಗೊತ್ತಿಲ್ಲ. ಹಾಗಾಗಿ ಜಸ್ಟ್ ಒನ್ ಟೈಮ್ಗಲ್ವಾ, ಮತ್ತು ಅಮ್ಮ ಅವ್ರಿಗೆ ಮಾಡಬೇಕಲ್ಲ, ಇಲ್ಲ ನಾವು ಮಾತ್ರ ಮಾಡ್ಕೊಳ್ಳೋದು ಆಗಿದ್ರೆ ಈಗ ಏನಾದರೂ ಬೇರೆ ಥರನೇ ಪ್ಲ್ಯಾನ್ ಮಾಡ್ತಾ ಇದ್ದೆ, ಏನಾದರೂ ಲೈಟಾಗಿ ಏನಾದರೂ ಮಾಡ್ಕೊಳ್ಳೋ ಅಂಥದ್ದು ಅಥವಾ ಪುಳಿಯೋಗರೆನೇ ತಿನ್ಕೊಳ್ಳೋದು. ಬಟ್ ಅವ್ರಿಗೂ ಕೊಡಬೇಕು ಅಂತ ಅಂದ್ಬಿಟ್ಟು ಕ್ವಿಕ್ಕಾಗಿ ಮಾಡೋ ಬೇಳೆ ಸಾಂಬಾರನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಬೋದು. ಸೊ ಇಲ್ಲಿ ನಾನು ಬೇಳೆ ತೊಗೊಂಡಿದ್ದೀನಿ. ಬೇಳೆ ಜೊತೆಗೆ ಈ ಟೊಮ್ಯಾಟೊ, ಒಂದು ಟೊಮ್ಯಾಟೊ ಹಾಕೋದು, ಒಂದು ಈರುಳ್ಳಿ ಹಾಕೋದು, ಜೊತೆಗೆ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಮೆಣಸು, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಧನಿಯಾ ಕಾಳು. ಸೊ ಇದು ಇಷ್ಟನ್ನು ಹಾಕ್ಬಿಟ್ಟು ಇದಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಇದನ್ನು ಒಂದು ಮೂರಿಂದ ನಾಲ್ಕು ವಿಷಲ್ ಕೂಗಿಸ್ಕೊಬೇಕು. ಸೊ ಈಗ ಆಲ್ರೆಡಿ ನಾನು ಇದೆಲ್ಲ ಹಾಕಿದ್ದೀನಿ. ಈರುಳ್ಳಿ ಒಂದು ಆ್ಯಕ್ಚುಲಿ ಖಾಲಿಯಾಗಿತ್ತು, ತಗೊಂಬರ್ ತರಿಸ್ದೆ. ಈಗ ಅದನ್ನು ಕಟ್ ಮಾಡಿ ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ನೀರು ಹಾಕಿ ವಿಷಲ್ ಹಾಕ್ಸ್ಬಿಟ್ರೆ ತುಂಬ ಈಸಿಯಾಗಿ ರೆಡಿ ಆಗುತ್ತೆ ಬೇಳೆ ಸಾಂಬಾರು. ಸೊ ಈ ಬೇಳೆ ಸಾಂಬಾರು ಮಾಡಿಬಿಟ್ಟು ಜೊತೆಗೆ ಬಜ್ಜಿ ಆ ಥರ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಸ್, ಈರುಳ್ಳಿ ಕಟ್ ಮಾಡಿ ಹಾಕ್ಬಿಟ್ಟು ಇದನ್ನು ಒಂದು ವಿಷಲ್ ಕೂಗಿಸ್ಬಿಟ್ರೆ ಒಂದು ಮೂರಿಂದ ನಾಲ್ಕು ತುಂಬ ಚೆನ್ನಾಗಾಗುತ್ತೆ. ಒಂಚೂರು ಅರಿಶಿನ ಪುಡಿ ಹಾಕಿದ್ದೀನಿ, ಮತ್ತು ಟೇಸ್ಟಿಯಾಗೂ ಕೂಡ ಇರುತ್ತೆ. ನಾನು ಕ್ವಿಕ್ಕಾಗಿ ಏನಾದರೂ ಮಾಡಬೇಕು ಅಂತಂದಾಗ ಈ ಥರದ್ದೇನೆ, ಈ ತೆಂಗಿನಕಾಯಿ ಕಟ್ ಮಾಡಿಕೊಂಡು ಅದನ್ನು ತುರ್ತ್ಕೊಂಡು ಅದೆಲ್ಲ ಮಾಡೋದಕ್ಕೆ ಹೋಗಲ್ಲ. ಏನಾಯಿತು?
ನಮ್ಮ ಇವನಿದಾನಲ್ಲ ಯಾರು, ಆರ್ಯ, ಅವನ್ನ ಇದ್ದಾಗಂತೂ ನಾವೇನಾದ್ರು ರಿಸ್ಕ್ ತಗೊಂಡು ಅಡುಗೆ ಮಾಡೋ ಥರ ಕೆಲಸ ಅಂತೂ ಏನೂ ಮಾಡೋಂಗೇ ಇಲ್ಲ. ಯಾಕಂದರೆ ಅವ್ನು ಬಿಡೋದೇ ಇಲ್ಲ, ಕೈನೇ ಬಿಡಲ್ಲ, ಒಬ್ರು ಇರಲೇಬೇಕು. ನವೀನ್ ಅಮ್ಮನ ಮನೆ ಹತ್ರ ಹೋಗಿದ್ರು, ಶಿವು ಏನೋ ಕರೆದಿದ್ದ ಅಂತ, ಬಟ್ ಅವ್ರು ಬರೋ ತನಕ ಇವ್ ನನ್ನ ಕೈ ಬಿಡಲಿಲ್ಲ, ಏನೂ ಮಾಡೋಕ್ಕಾಗಲಿಲ್ಲ. ಸೊ ಈಗ ನಾನು ಅದಕ್ಕೆ ಸಾಂಬಾರಿಗೆ ಇಟ್ಬಿಡೋಣ ರೆಡಿ ಮಾಡಿಕೊಂಡು ಅಂತ ಮಾಡ್ತಾ ಇದ್ದೀನಿ. ಕೆಲವರು ಹೇಳ್ತಾ ಇರ್ತೀರಾ, ರಮ್ಯಾ ಅಟ್ಲೀಸ್ಟ್ ಒಂದಿನ ಬಿಟ್ಟು ಒಂದಿನ ಆದರೂ ವ್ಲಾಗ್ ಹಾಕಿ ಅಂತ. ಸ್ವಲ್ಪ ಈ ಥರ ಫ್ರೀಯಾಗಿದ್ದಾಗ, ರಜೆ ಇದ್ದಾಗ ಜೋಶಲ್ಲಿ ಸ್ಟಾರ್ಟ್ ಮಾಡ್ತೀನಿ ಆಯಿತಾ, ಮಾಡ್ತೀನಿ. ಅದಾದಮೇಲೆ ಆಗೋದೇ ಇಲ್ಲ, ಟೈಮೇ ಆಗಲ್ಲ, ಮತ್ತೆ ಸ್ಟಾಪ್ ಆಗಿಬಿಡುತ್ತೆ. ಬಟ್ ಎಷ್ಟಾಗುತ್ತೋ ಅಷ್ಟು. ಮತ್ತು ಶಾಪಿಂಗ್ ವ್ಲಾಗ್ ಎಲ್ಲ ಹಾಕಿ, ಮದುವೆದು, ಮದುವೆ ಯಾವಾಗ ಅದು ಇದು ಅಂತ ಅಂದ್ಬಿಟ್ಟು. ಸೊ ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ ಅಲ್ವಾ, ನಾವು ರಿವೀಲ್ ಮಾಡೋದ್ಕಿಂತ ಅವರೇ ಇಷ್ಟು ದಿನ ಏನಾಗ್ತಿತ್ತು ಅಂತ ಅಂದರೆ ಅಮ್ಮನ ಮನೆಯಿಂದ ಯಾವುದೇ ವ್ಲಾಗರ್ಸ್ ಇರಲಿಲ್ಲ. ಹಾಗಾಗಿ ನಾನು ನಮ್ಮಕ್ಕ ಅದ್ರ ಬಗ್ಗೆ ರಿವೀಲ್ ಮಾಡೋವಂಥದ್ದು ಇರ್ಬೋದು, ಇನ್ಫಾರ್ಮೇಷನ್ ಕೊಡೋವಂಥದ್ದು ಇರ್ಬೋದು, ಅದನ್ನು ನಾವು ಮಾಡ್ತಿದ್ವಿ. ಈಗ ಅವ್ರ ಮನೇಲೇ ಈಗ ಅವರೇ ವ್ಲಾಗ್ ಶುರು ಮಾಡಿದಾರಲ್ವ, ಸೊ ಅವ್ರ ಮನೇಲಿ ಆಗ್ತಾರಂಥ ಫಂಕ್ಷನ್ಸಿಗೆ ನೋಡಿ ಹೆಂಗಾಗ್ಬಿಡುತ್ತಲ್ಲ, ಹೆಣ್ಮಕ್ಳು ಮನೆಯಿಂದ ಹೊರಗಡೆ ಬಂದಾದ್ಮೇಲೆ ನಮ್ಮ ಮನೆ ಅವ್ರ ಮನೆ ಅಂತ ಆಗುತ್ತೆ. ಸೊ ಈಗ ಅವ್ರಿಗೊಂದು ಕಂಟೆಂಟ್ ಇರುತ್ತೆ, ಅವರಿಬ್ಬರೇ ರಿವೀಲ್ ಮಾಡಲಿ ಅಂತ ನಾನು ರೇಗಿಸ್ತಾ ಇರ್ತೀನಿ, ನಾನೇ ರಿವೀಲ್ ಮಾಡ್ಬಿಡ್ತೀನಿ ಡೇಟ್ನ ಅಂತ ಅಂದ್ಬಿಟ್ಟು. ಬಟ್ ಇಲ್ಲ, ಅವ್ರ ಯೂಟ್ಯೂಬ್ ಚಾನಲಲ್ಲಿ ರಕ್ಷಿತಾ ಶಿವಕುಮಾರ್ ಅಂತ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ, ನನ್ನ ತಮ್ಮ ಮತ್ತು ನನ್ನ ತಮ್ಮನ ವೈಫ್ ಯೂಟ್ಯೂಬ್ ಚಾನಲ್ ಬಗ್ಗೆ ಹೇಳ್ತಿರೋದು, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅವ್ರು ನಿಮಗೆ ಅಪ್ಡೇಟ್ಸ್, ಈಗ ಆಲ್ರೆಡಿ ಪೇಂಟ್ ಎಲ್ಲ ಸ್ಟಾರ್ಟ್ ಆಗಿದೆ ಅಂತಂದರೆ ನಿಮ್ಗೂ ಒಂದು ಐಡಿಯಾ ಬಂದಿರುತ್ತೆ, ಮದುವೆ ಇನ್ನೇನು ಸ್ವಲ್ಪ ಹತ್ರದಲ್ಲೇ ಇದೆ ಅಂತ ಅಂದ್ಬಿಟ್ಟು. ಇನ್ನು ಶಾಪಿಂಗ್ ಬ್ಲಾಗ್ಸ್ ಎಲ್ಲ ಹಾಕಿ ರಮ್ಯಾ, ಅದನ್ನೆಲ್ಲ ಮಿಸ್ ಮಾಡೋಂಗಿಲ್ಲ ಅಂತ. ಬಟ್ ಖಂಡಿತವಾಗ್ಲೂ ನಾನು ಟ್ರೈ ಮಾಡ್ತೀನಿ ಶಾಪಿಂಗ್ ಹೋದಾಗ ವ್ಲಾಗ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಮತ್ತು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಹಾಗೆ ಈಗ ಸಿಂಪಲಾಗಿ ಒಂದು ಬೇಳೆ ಸಾಂಬಾರು ಮಾಡೋದಕ್ಕೆ ಇದನ್ನೆಲ್ಲ ಕುಕ್ಕರಿಗೆ ಹಾಕಿಬಿಟ್ಟು ಈಗ ಕುಕ್ಕರ್ ಮುಚ್ಚಳ ಮುಟ್ಟು ಒಂದು ನಾಲ್ಕು ವಿಷಲ್ ಕೂಗಿಸ್ಕೊಂಡಾದ್ಮೇಲೆ ಒಗ್ಗರಣೆ ಹಾಕಿದ್ರೆ ಬೇಳೆ ಸಾಂಬಾರು ಆಯಿತು. ಬಾಕ್ಸಿಗೆ ಕೂಡ ಅಮ್ಮಂಗೆ ಶಿವಗೆ ಕೊಟ್ಟು ಕಳಿಸಿದಾಯಿತು. ಅಮ್ಮ ಶಿವು ಇಬ್ಬರು ಕೆಲಸದಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ ಇವತ್ತು. ಆ್ಯಂಡ್ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.